ಎಲ್ಲರಿಗೂ ನಮಸ್ಕಾರ. ಪಾವಗಡ ಪುರಸಭೆಗೆ ಸಂಬಂಧಿಸಿದ ಮಳಿಗೆಗಳನ್ನು ಹಂತ ಹಂತವಾಗಿ ಬಹಿರಂಗ ಹರಾಜು ಮೂಲಕ ಕ್ರಮ ವಹಿಸಲಾಗಿದ್ದು, ನಾಲ್ಕನೇ ಹಂತವಾಗಿ ಬಸ್ ನಿಲ್ದಾಣದ ಉತ್ತರ, ದಕ್ಷಿಣ ಮತ್ತು ಶೆಲ್ಟರ್ ಕೆಳಗಿನ ಇಪ್ಪತ್ತೆರಡು ವಾಣಿಜ್ಯ ಅಂಗಡಿ ಮಳಿಗೆಗಳನ್ನು ಮಾನ್ಯ ಜಿಲ್ಲಾಧಿಕಾರಿಗಳು, ತುಮಕೂರು ಜಿಲ್ಲೆರವರ ಆದೇಶದ ಮೇರೆಗೆ ಬಹಿರಂಗ ಹರಾಜು ಮೂಲಕ ವಿಲೆಗೊಳಿಸಲು ದಿನಾಂಕ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರದಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಪುರಸಭೆ ಕಚೇರಿಯ ಆವರಣದಲ್ಲಿ ಪುರಸಭೆಯ ಕಾರ್ಯಾಲಯದ ಅಧ್ಯಕ್ಷರು ಮತ್ತು ಮುಖ್ಯ ಅಧಿಕಾರಿಗಳ ಸಮ್ಮುಖದಲ್ಲಿ ಹನ್ನೆರಡು ವರ್ಷಗಳ ಅವಧಿಗೆ ಲೀಸ್ ನೀಡಲು ತೀರ್ಮಾನಿಸಲಾಗಿದೆ. ಆಸಕ್ತರು ಈ ಒಂದು ಹರಾಜಿನಲ್ಲಿ ಭಾಗವಹಿಸುವ ಮೂಲಕ ವಾಣಿಜ್ಯ ಅಂಗಡಿ ಮಳಿಗೆಗಳನ್ನು ಪಡೆಯಬಹುದಾಗಿದೆ. ಪ್ರತಿ ಅಂಗಡಿಯ ನಿಗದಿಗೊಳಿಸಲಾದ ಬಾಡಿಗೆಯನ್ನು ಸರ್ಕಾರಿ ಸಲುವಾಗಿ ಪರಿಗಣಿಸಿದ್ದು, ಹರಾಜಿನಲ್ಲಿ ಅತಿ ಹೆಚ್ಚು ಬಾಡಿಗೆ ಮೊತ್ತವನ್ನು ಸೂಚಿಸುವ ಬೀಡ್ದಾರರನ್ನು ಯಶಸ್ವಿ ಬೀಡ್ದಾರರೆಂದು ಘೋಷಿಸಲಾಗುವುದು. ಪಾವಗಡ ಪುರಸಭೆ ಬಹಿರಂಗ ಹರಾಜು ಮಾಡಬೇಕಾದ ಅಂಗಡಿಗಳ ವಿವರ: ಸಾಮಾನ್ಯ ಹದಿನೇಳು, ಪರಿಶಿಷ್ಟ ಜಾತಿ ಮೂರು, ಪರಿಶಿಷ್ಟ ಪಂಗಡ ಒಂದು, ಅಂಗವಿಕಲರಿಗೆ ಒಂದು, ಒಟ್ಟು ಇಪ್ಪತ್ತೆರಡು ಅಂಗಡಿಗಳನ್ನು ಬಹಿರಂಗ ಹರಾಜು ಮಾಡಲಾಗುತ್ತದೆ. ಹರಾಜು ಪ್ರಕಟಣೆ: ಪಾವಗಡ ಪುರಸಭೆ, ಪುರಸಭೆ ಅಧ್ಯಕ್ಷರು ಮತ್ತು ಮುಖ್ಯ ಕಾರ್ಯಾಧಿಕಾರಿಗಳು. ವರದಿ ಮಾರುತಿ, MS MEDIA.